ಅಬ್ಬಬ್ಬಾ, ಚುನಾವಣೆ ಅಂದ್ರೆ ಒಂದು ತರ ಏನೋ ಕಿಕ್ಕು. ಸದ್ಯ ಸರ್ಕಾರ ಈಗ ಜಿಲ್ಲಾ ಮತ್ತು ತಾಲೂಕ ಪಂಚಾಯತ ಚುನಾವಣೆ ನಡೆಸುವುದಾಗಿ ಒಂದು ಸುದ್ದಿ ಕೇಳಿಬಂದ ಹಿನ್ನೆಲೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಜಹೂರ ಹಾಜಿ ಕ್ಷೇತ್ರದಲ್ಲಿ ಜನರ ಒಡನಾಟಕ್ಕೆ ಮುಂದಾಗಿದ್ದಾರೆ. ಅವರ ಅವಧಿಯಲ್ಲಿ ಆಗಿರುವ ಕೆಲಸಗಳನ್ನು ಇಟ್ಟುಕೊಂಡು ಸಾರ್ವಜನಿಕರನ್ನು ಭೇಟಿ ನೀಡಿದ್ದಾರೆ. ಜಿಲ್ಲಾ ಮತ್ತು ತಾಲೂಕ ಪಂಚಾಯತ ಚುನಾವಣೆ ಇನ್ನು ಜೂನ್ ಅಥವಾ ಜುಲೈ ತಿಂಗಳಲ್ಲಿ ನಡೆಸುವುದಾಗಿ ಸರ್ಕಾರ ಆದೇಶ ಮಾಡಿದೆ. ಹೀಗಾಗಿ ಹಳೆಯ ತೊರಗಲ್ ತಾಂಡ, ಗೊಡಚಿ ಬನ್ನೂರ ತಾಂಡ ಕ್ಷೇತ್ರದಲ್ಲಿ ಅವರ ಬೆಂಬಲಿಗರ ಜೊತೆಗೆ ಭೇಟಿ ನೀಡುತ್ತಿದ್ದಾರೆ. ಪಾಂಡಪ್ಪ ಲಮಾಣಿ, ಸೀತಾರಾಮ ಲಮಾಣಿ, ದುಂಡಪ್ಪ ಪೂಜಾರಿ, ಪುಂಡಲಿಕ್ ಲಮಾಣಿ, ಮಾರುತಿ ಲಮಾಣಿ, ಗಣೇಶ್ ಲಮಾಣಿ ಹಾಗೂ ತಾಂಡಾದಲ್ಲಿನ ಹಿರಿಯರು, ಆಸಿಫ್ ಹಾಜಿ, ಗ್ರಾಮ ಪಂಚಾಯತ್ ಹಳೆ ತೊರಗಲ್ಲ ಮತ್ತು ಕಾಂಗ್ರೆಸ್ ಮುಖಂಡ ಹಾಗೂ ಎಲ್ಲರೂ ಉಪಸ್ಥಿತರಿದ್ದರು.
ಅದೊಂದು ವಜನ್, ಒಂದು ವಜನ್ ಮನುಷ್ಯ ಕಷ್ಟ. ZP ಏನಿಲ್ಲ. ಆ ZP ಇದ್ರಂದ್ರೆ ನಮ್ಗೆ, ಯಾಕಂದ್ರೆ ನಾವು ಬ್ಯಾರದವ್ರು ನಿಂದಿರ್ತಾರೆ, ಎಲ್ಲಾರು ಎಲ್ಲಾರು ಯಾರು ಬಂದ್ರಿಲ್ಲ, ಯಾರು ಬರಂಗಿಲ್ಲ. ಆದ್ರೆ ನಮ್ಮ ಇನ್ನೊಂದು ವಿಷಯ ಅಂದ್ರೆ ನಾವು ತೊರಗೋಲಿಗೆ ಸಂಬಂಧಪಟ್ಟ ಅದೊಂದು ಹೆಮ್ಮೆ ವಿಷಯ. ಯಾಕಂದ್ರೆ ನಮ್ಮವರು ZP ಅದಾರ ಅಂತ ಹೇಳಕ್ ನಮ್ಗೆ ಎಲ್ಲರಿಗೂ ಹೆಮ್ಮೆಯಿಂದ ಹೇಳಕ್ಕೆ ಅದಕ್ಕೆ ದಯವಿಟ್ಟು ನಮ್ಮೂರ ನಮ್ಮ ಹೆಮ್ಮೆ ಅಂಥವ್ರಿಗೆ ಕೊಡ್ರಿ ಅಂತ ನಾವು ಎಲ್ಲರೂ ಕೂಡಿ ಇನ್ನೊಮ್ಮೆ ಬೇಕಾದ್ರೆ ಅವರಿಗೆ ಕೇಳೋಣ. ಯಾಕಂದ್ರೆ ಅವ್ರಿಗೆ ಬಿಟ್ಟು ಏನು ಯಾರು ಕೊಡಂಗಿಲ್ಲ, ಆದ್ರೆ ಅವ್ರಿಗೆ ಕೊಡುತ್ತಾರೆ. ಅದಕ್ಕೋಸ್ಕರ ಏನು ಇನ್ನೊಂದು ವಿಷಯ, ಏನಾರು ನಿಮ್ಮ ತಪ್ಪು ತಡೆ ಏನಾರು ನಿಮ್ಗೆ ಆಗಿದ್ರ ಇಲ್ಲೇ ಇದು ಹೇಳ್ರಿ, ಅದನ್ನ ಏನು ಹೇಳೋಣಂತ ಅಂತ ಅಂದ್ರಾಗ ಏನು ಮಾಡಿಲ್ಲ ಅವ್ರ, ಏನೂ ಆಗಿಲ್ಲ, ಏನು ವಿಷಯಗಳಾದ್ರೂ ಸರಿಪಡಿಸೋಣ ಅಂತ. ಅದಕ್ಕೆ ದಯವಿಟ್ಟು ಎಲ್ಲಾರು ಇದೊಮ್ಮೆ ನಮ್ಮದ ಅಂದಾಜು ಕೇಳೋಣ. ಮತ್ತು ಅಲ್ಲೇ ನಾಳೆ ಬರುವಾಗ ಕೊಳ್ಳಿಲ್ಲಪ್ಪ ಅಂದ್ರೆ ಯಾವ್ರಿಗೆ ಕೊಡ್ರಿ. ಮತ್ತ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರ, ಬ್ಯಾರದವ್ರಿಗೆ ಕೊಟ್ರೆ ಉಪಯೋಗ ಇಲ್ಲ, ಅವ್ರು ಬರುವುದಿಲ್ಲ, ಅವ್ರು ಹೋಗುದಿಲ್ಲ.
ತಾಂಡ ಯಾವತ್ತೂ ನಾವು ಮರೆಯಂಗಿಲ್ಲ ಅಂತ ಹೇಳಿ ತಾವು ಇನ್ನೊಂದ್ಸಲ ನನಗೆ ಆಶೀರ್ವಾದ ಮಾಡಬೇಕು, ತಾವು ಮಾಡ್ರಿ ಮಾಡ್ತೀವಿ ಅಂತ ಹೇಳಿದ್ರಂದ್ರ ನಾ ಮುಂದಿನ ಕಾರ್ಯಗಳನ್ನ ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳಿಕ್ ಬಂದೇನೆ. ಮುಂದಿನ ಕಾರ್ಯ ಏನಪ್ಪಾ ಅಂದ್ರೆ, ಇನ್ನು ಕೆಟಗರಿ ಇಲ್ಲ. ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯ ಕೆಟಗರಿ ಇನ್ನೂ ಅನೌನ್ಸ್ ಆಗಿಲ್ಲ. ತಾಲೂಕ್ ಪಂಚಾಯತಿ ಒಂದು ವೇಳೆ ಕೆಟಗರಿ ಶಾಸಕರಿಗೆ ಹಾಕಕ್ ಆಗ್ಲಿಲ್ಲ ಅಂದ್ರೂ ಜಿಲ್ಲಾ ಪಂಚಾಯತಿಯ ಒಂದು ಅವರಿಗೆ ಇದನ್ನ ಇರ್ತೈತಿ, ಅವಕಾಶ ಇರ್ತೈತಿ. ತಮ್ಮ 6 ಜಿಲ್ಲಾ ಪಂಚಾಯತಿಯ ಕೆಟಗರಿಗಳನ್ನು ಯಾ ತಾಲೂಕು ಜಿಲ್ಲಾ ಪಂಚಾಯತಿಗೆ ಮಾಡಬೇಕು, ಯಾವ ಜನ ಹೆಚ್ಚಿಗೆ ಇದಾರ, ಎಲ್ಲಿ ಯಾ ನಮ್ ಜನ ಕೊಟ್ಟ ಕೇಳ್ತಾರ, ನಮ್ ZP ಯಾವ್ದು ಬರ್ತೈತೆ ಅನ್ನುವಂತ ಅವ್ರಿಗೆ ಅಧಿಕಾರ ಇರುತ್ತೆ, ಅವ್ರು ಹಾಕಿಸ್ತಾರ. ಆ ಉದ್ದೇಶ ಇಟ್ಕೊಂಡು ಒಂದು 10-12 ದಿವಸ ನಾನು ಬೆಂಗಳೂರಿಗೆ ಹೋಗ್ಬೇಕಾಕೈತಿ. ಅದಕ್ಕೆ ತಮ್ಮನ್ನು ಸಂಪರ್ಕಿಸಿ ಹೋದ್ನೆ ಅಂದ್ರ ನಮ್ಗೆ ಕೇಳಿ ಹೋಗೋಣಪ್ಪ, ನಮ್ಮನ್ನು ಮಾಡ್ತೀವಿ ಅನ್ನುವಂತ ಭರವಸೆ ಇರ್ತೈತಿ. ಆ ಉದ್ದೇಶ ಇಟ್ಕೊಂಡು ತಮ್ಮ ಕೇಳಕ್ ಬಂದೀನಿ. ನಾವು ನೀವು ಹೂ ಅಂದ್ರ ಮುಂದೆ.